ಸ್ನೇಹಿತರೆ ಮತ್ತು ನನ್ನ ಬಂಧುಗಳೇ, ಇಂದು ತ್ರಿಬಲ್ ಏಟ್ creations ಒಂದು ವಿಷಾದಕರ ಸಂಗತಿಯನ್ನು ತಂದಿದೆ. ಅದೇನಪ್ಪ ಅಂದ್ರೆ, ಕಲಿಯುಗದ ಕುಡುಕ ಹಾಸ್ಯ ನಾಟಕದ ಮೂಲಕ ತುಂಬಾ ಜನಪ್ರಿಯತೆ ಪಡೆದಿದ್ದ ಕಲಾವಿದ ರಾಜು ತಾಳಿಕೋಟೆ ಇನ್ನಿಲ್ಲ. ಬಾಲ ನಟನಾಗಿಯೇ ರಂಗಭೂಮಿಯಲ್ಲಿ ರಾಜು ತಾಳಿಕೋಟೆ ತೊಡಗಿಸಿಕೊಂಡಿದ್ದರು. ಸ್ವಂತ ನಾಟಕ ಕಂಪನಿಯನ್ನು ಅವರು ನಡೆಸುತ್ತಿದ್ದರು. ರಾಜಸಾಬ್ ಮುಕ್ತುನ್ ಸಾಬ್ ಯಕ್ಕಂಜಿ ಹೆಸರಿನ ಅವರು ರಾಜು ತಾಳಿಕೋಟೆ ಎಂದೇ ರಂಗಭೂಮಿ ಹಾಗೂ ಸಿನಿಮಾದಲ್ಲಿ ಫೇಮಸ್ ಆಗಿದ್ದರು. ಖ್ಯಾತ ಹಾಸ್ಯ ನಟ, ರಂಗಭೂಮಿ ಕಲಾವಿದ ರಾಜು ತಾಳಿಕೋಟೆ ಅವರು ನಿಧನರಾಗಿರುವುದು ತೀವ್ರ ನೋವಿನ ಸಂಗತಿ. ಸಿನಿಮಾ ಚಿತ್ರೀಕರಣದ ಸಲುವಾಗಿ ಉಡುಪಿಗೆ ತೆರಳಿದ್ದಾಗ ಅವರು ಹೃದಯಾಘಾತದಿಂದ ಮೃತರಾದರು. ರಾಜು ತಾಳಿಕೋಟೆ ಅವರ ಮೂಲ ಹೆಸರು ರಾಜಸಾಬ್ ಮುಕ್ತುನ್ ಸಾಬ್ ಯಕ್ಕಂಚಿ. ಅವರು ಜನಿಸಿದ್ದು ಸಾವಿರದ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ. ತಾಳಿಕೋಟೆ ಊರಿನಲ್ಲಿ ಹುಟ್ಟಿ ಬೆಳೆದ ಕಾರಣ ರಾಜು ತಾಳಿಕೋಟೆ ಎಂಬುದೇ ಅವರ ಹೆಸರಾಗಿತ್ತು. ನಾಟಕಗಳಲ್ಲಿ ಹಾಗೂ ಸಿನಿಮಾದಲ್ಲಿ ಅದೇ ಹೆಸರಿನಿಂದ ಅವರು ಫೇಮಸ್ ಆದರು. ರಾಜು ತಾಳಿಕೋಟೆ ಅವರ ತಂದೆ ತಾಯಿ ಕೂಡ ರಂಗಭೂಮಿ ಕಲಾವಿದರಾಗಿದ್ದರು. ಶ್ರೀ ಗುರು ಕಾಸ್ಕಂತೇಶ್ವರ ನಾಟ್ಯ ಸಂಘ ಎಂಬ ನಾಟಕ ತಂಡವನ್ನು ನಡೆಸುತ್ತಿದ್ದರು. ತಾಳಿಕೋಟೆಯ ಶ್ರೀ ಗುರು ಕಾಸ್ಕಂತೇಶ್ವರ ಮಠದಲ್ಲಿ ರಾಜು ತಾಳಿಕೋಟೆ ಅವರು ಶಾಲೆಗೆ ಸೇರಿದರು. ಬಾಲ ನಟನಾಗಿ ಅಭಿನಯಿಸಿದರು. ನಾಲ್ಕನೇ ತರಗತಿಯ ತನಕ ಅವರು ಅಲ್ಲಿಯೇ ಓದಿದರು. ತಂದೆ ತಾಯಿ ತೀರಿಕೊಂಡ ನಂತರ ಶಿಕ್ಷಣ ಅಲ್ಲಿಗೆ ನಿಲ್ಲಿಸಿ ಹೋಟೆಲ್ನಲ್ಲಿ ಕ್ಲೀನರ್ ಆಗಿ ಕೆಲಸ ಮಾಡಿದರು. ಲಾರಿ ಕ್ಲೀನರ್ ಆಗಿದ್ದರು. ಬಳಿಕ ಮತ್ತೆ ರಂಗಭೂಮಿಯಲ್ಲಿ ಅವರು ತೊಡಗಿದ್ದರು. ರಂಗಭೂಮಿಯ ವಿವಿಧ ವಿಭಾಗಗಳಲ್ಲಿ ಅವರು ಅನುಭವ ಪಡೆದರು. ಪಾಲಕರ ನಾಟಕ ತಂಡವನ್ನು ರಾಜು ತಾಳಿಕೋಟೆ ಮುಂದುವರಿಸಿದರು. ಕ್ಯಾಸೆಟ್ ಸಲುವಾಗಿಯೇ ಹಲವು ನಾಟಕಗಳನ್ನು ರಾಜು ತಾಳಿಕೋಟೆ ಅವರು ರಚಿಸಿದರು. ಕಲಿಯುಗದ ಕುಡುಕ ನಾಟಕದ ಮೂಲಕ ರಾಜು ತಾಳಿಕೋಟೆ ಅವರು ಫೇಮಸ್ ಆದರು. ಹದಿನೈದು ಸಾವಿರಕ್ಕೂ ಅಧಿಕ ಪ್ರದರ್ಶನಗಳನ್ನು ಆ ನಾಟಕ ಕಂಡಿತ್ತು. ಸಾವಿರದ ಹತ್ತೊಂಬತ್ತು ನೂರ ತೊಂಬತ್ತರ ದಶಕದಲ್ಲಿ ಕಲಿಯುಗದ ಕುಡುಕ ನಾಟಕದ ಕ್ಯಾಸೆಟ್ ರೆಕಾರ್ಡ್ ಮಾಡಲಾಯಿತು. ಆ ಕ್ಯಾಸೆಟ್ ಬಿಡುಗಡೆ ಆದ ಬಳಿಕ ಅವರು ಸಿಕ್ಕಾಪಟ್ಟೆ ಜನಪ್ರಿಯತೆ ಪಡೆದರು. ಕುಡುಕರ ಸಾಮ್ರಾಜ್ಯ, ಹತ್ತಿಗುಡಿ ಲಕ್ಕವ್ವ ಮುಂತಾದ ನಾಟಕಗಳಿಂದಲೂ ಅವರ ಖ್ಯಾತಿ ಹೆಚ್ಚಿಸಿತು. ಮತ್ತು ಇಬ್ಬರು ಹೆಂಡತಿಯರು ನನ್ನ ಪಾಲಿನ ಶಕ್ತಿ ಎಂದು ಹೇಳಿದರು. ಸಂಸಾರದ ಬಗ್ಗೆ ರಾಜು ತಾಳಿಕೋಟೆ ಅವರು ಮುಕ್ತವಾಗಿ ಮಾತನಾಡಿದರು. ರಾಜು ತಾಳಿಕೋಟೆ ಅವರ ತಾಯಿ ಹೆಸರು ಮಹಬೂಬಿ ತಾಳಿಕೋಟೆ, ಹಿರಿಯ ಸಹೋದರ ವಿಜಯಕುಮಾರ, ಸಹೋದರಿಯರು ಮಮತಾಜ್ ಶೇಖ್ ಮತ್ತು ಸೈದಾಮ ಅರ್ಜಗಿ. ರಾಜು ಅವರ ಮೊದಲ ಪತ್ನಿ ಪ್ರೇಮ, ಅವರಿಗೆ ಎರಡು ಗಂಡು ಒಂದು ಹೆಣ್ಣು ಮಗಳು. ಎರಡನೇ ಪತ್ನಿ ಪ್ರೇಮ ಸಿಂಧನೂರು, ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳು, ಶಾಜಿದಾ ಹಾಗೂ ಶಬ್ಬು ಎಂಬುದು ಮಕ್ಕಳ ಹೆಸರು. ಹೆಂಡತಿ ಅಂದರೆ ಹೆಂಡತಿ ರಾಜು ತಾಳಿಕೋಟೆ ನಟನೆ ಮೊದಲ ಸಿನಿಮಾ. ಪಂಜಾಬಿ ಹೌಸ್ ಎರಡನೇ ಸಿನಿಮಾ. ಮನಸಾರೆ ಪಂಚರಂಗಿ, ರಾಜಧಾನಿ, ಲೈಫ್ ಇಷ್ಟೇನೆ, ಅಲೆಮಾರಿ, ಮೈನಾ, ಟೋಪಿವಾಲ ಮುಂತಾದ ಸಿನಿಮಾಗಳಲ್ಲಿ ಅವರು ನಟಿಸಿದ್ದರು. ಮತ್ತು ಬಿಗ್ ಬಾಸ್ ಕನ್ನಡ ಸೀಸನ್ ಏಳು ರಿಯಾಲಿಟಿ ಶೋನಲ್ಲಿ ರಾಜು ತಾಳಿಕೋಟೆ ಅವರು ಸ್ಪರ್ಧಿಸಿದ್ದರು. ಚಿತ್ರರಂಗ ಹಾಗೂ ನಾಟಕದಲ್ಲಿ ಎಷ್ಟೇ ಬೇಡಿಕೆ ಇದ್ದರೂ ರಾಜು ತಾಳಿಕೋಟೆ ಅವರು ಕೃಷಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡರು. ಆಡು ಸಾಗಾಣಿಕೆ ಮಾಡುತ್ತಿದ್ದರು. ರಾಜು ತಾಳಿಕೋಟೆ ಹಿರಿಯ ರಂಗಭೂಮಿ ಕಲಾವಿದ ಮತ್ತು ಹಾಸ್ಯನಟ. ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಹದಿಮೂರರಂದು ಉಡುಪಿ ಮಣಿಪಾಲ್ ಆಸ್ಪತ್ರೆಗೆ ದಾಖಲಾಗಿದ್ದಾಗ ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ಅವರು ಚಿತ್ರದ ಚಿತ್ರೀಕರಣಕ್ಕಾಗಿ ಉಡುಪಿಯಲ್ಲಿ ಇದ್ದಾಗ ಹೃದಯಾಘಾತದ ಸಂಕಷ್ಟ ತಗುಲಿದ್ದು ತಕ್ಷಣ ಆಸ್ಪತ್ರೆಗೆ ಕರೆತಂದರು. ಚಿಕಿತ್ಸೆ ಫಲಿಸಲಿಲ್ಲ. ರಾಜು ತಾಳಿಕೋಟೆ ಮೂಲತಃ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಚಿಕ್ಕ ಸಿಂದಗಿ ಗ್ರಾಮದವರು. ಅವರು ಧಾರವಾಡ ರಂಗಾಯಣ ನಿರ್ದೇಶಕರಾಗಿದ್ದರು ಮತ್ತು ತಮ್ಮದೇ ಖಾಸಗಿ ನಾಟಕ ಮಂಡಳಿಯಾದ ಕಾಸ್ಕಂತೇಶ್ವರ ನಾಟಕ ಮಂಡಳಿಯನ್ನು ಹೊಂದಿದ್ದರು. ರಾಜು ತಾಳಿಕೋಟೆಯ ನಿಧನಕ್ಕೆ ಕನ್ನಡ ಚಿತ್ರರಂಗ ಮತ್ತು ರಂಗಭೂಮಿಗೆ ದೊಡ್ಡ ನಷ್ಟವಾಗಿ ಕಾಣಲಾಗಿದೆ. ನಟ, ಹಾಸ್ಯ ನಟ ಹಾಗೂ ರಂಗಕರ್ಮಿಯಾಗಿ ಅವರು ಹೆಸರಾಗಿದ್ದವರಾಗಿದ್ದರು. ಅವರ ಹಿರಿದಾದ ಮರಣದಿಂದ ಎಲ್ಲರೂ ಆಘಾತಗೊಂಡಿದ್ದಾರೆ. ಅಂತಿಮ ಸಂಸ್ಕಾರವನ್ನು ಮಾಡಲು ಮುಂದಾಗಿದ್ದಾರೆ. ಸ್ನೇಹಿತರು ಮತ್ತು ನನ್ನೆಲ್ಲ ಬಂಧುಗಳೇ, ನಿಮ್ಮದೇನೇ ಅನಿಸಿಕೆ ಇದ್ದರೂ ನಮ್ಮ ಕಾಮೆಂಟ್ ಬಾಕ್ಸ್ ತಪ್ಪದೆ ಕಾಮೆಂಟ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ SUBSCRIBE ಆಗಿಲ್ಲ, ದಯವಿಟ್ಟು SUBSCRIBE ಆಗಿ. ಒಳ್ಳೆ ಒಳ್ಳೆ ಮಾಹಿತಿಯನ್ನು ನೀವು ಕೇಳಲು ಮುಂದಾಗಿ ಅನಿಸ್ತಾ ಈ ವಿಡಿಯೋನ ಇಲ್ಲಿಗೆ ನಾನು ನಿಧಾನವಾಗಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.